ಹಾಯ್ ಸ್ನೇಹಿತರೆ, ಫ್ರೆಂಡ್ಸ್ ವಾಸು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಶಿವಕುಮಾರ್ ಅವರು
ನಮಸ್ಕಾರ ಸರ್. ನಮಸ್ಕಾರ.
ನಮ್ಮ ಹಳೇ ಫ್ರೆಂಡ್ಸ್ ಫಿಲಿಮ್ ಅಭಿಮಾನಿಗಳು.
ಅಭಿಮಾನಿ.
ಸೊ ನಮಗೆಲ್ಲ ಅಭಿಮಾನಿಗಳೇ ಸಿಗ್ತಾ ಇದ್ದಾರೆ.
ಹೌದು ಸರ್.
ಓಕೆ, thank you ನಮ್ಮನ್ನು ಕರೆಸಿದ್ದಕ್ಕೆ. ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟು, ಓಕೆ, ನಮ್ಮೆಲ್ಲ ವಿಡಿಯೋಗಳು ನೋಡಿದ್ದೀರಾ.
ಹ್ಞೂ. ಹೌದು ಸರ್.
ನಿಮ್ಮ ಮನೆ ತುಂಬ ಚೆನ್ನಾಗಿದೆ, ದಿಕ್ಕು ಮಾತ್ರ ಸಕ್ಕತ್ತಾಗಿದೆ.
ಹ್ಞೂ.
90 ಡಿಗ್ರೀಸ್ ಹಿಂಗಿರ್ಬೇಕು ಹಂಗಿದೆ, ಪರ್ಫೆಕ್ಟಾಗಿದೆ, ಅದ್ರ ಬಗ್ಗೆ ಏನಿಲ್ಲ.
90 ಡಿಗ್ರಿ ಕರೆಕ್ಟಾಗಿದೆ. ಹ್ಞೂ. ಏನು ವ್ಯತ್ಯಾಸ ಇಲ್ಲ. ಹ್ಞೂ.
ಇದೇನಂದರೆ ನೀವು ನೈಋತ್ಯ ಇದು, ಓಕೆ, ವೆಸ್ಟ್ ಕಡೆ ನೋಡಿ, ಇದು ಕುಬೇರ್ ಮೂಲೆ ಬರುತ್ತೆ.
ಹ್ಞೂ.
ಈ ಸೈಟಿಗೆ ಕುಬೇರ್ ಮೂಲೆ, ಇದು ರೋಲಿಂಗ್ ಶೆಟ್ರ್ ಇದು.
ಕೊಬ್ಬರಿ ಮೂಲೆ. ಹ್ಞೂ.
ಸೊ ಇದು ನೀವು ಯಾವಾಗಲೂ ಓಪನ್ ಮಾಡ್ತಾ ಇರ್ತೀರ.
ಹೌದು, ಓಪನ್ ಮಾಡ್ತೀವಿ.
ಸ್ವಲ್ಪ ಇದೇನಂದರೆ ಈ ನೈಋತ್ಯ ಮೂಲೆನ ನೀವು ಯಾರಿಗೂ ಕೊಡಬಾರ್ದು, ನೀವೇ ಇಟ್ಕೋಬೇಕು.
ನಾವೇ ಇಟ್ಕೊಬೇಕು.
ಅಂಗಡಿ ಇಟ್ಕೊಂಡ್ರೆ ನೀವೇ ಇಟ್ಕೋಬೇಕು, ಇಲ್ಲ ನೀವು ಯೂಸ್ ಮಾಡ್ಕೋಬೇಕು.
ಹ್ಞೂ. ನೀವು ಯೂಸ್ ಮಾಡಿ. ಓಕೆ.
ಇದನ್ನು ಬೇಕಾದ್ರೆ ಕೊಟ್ಕೊಳ್ಳಿ, ಈ ಕಡೆದು ಈ ಅಂಗಡಿನ ಬೇಕಾದ್ರೆ ಕೊಟ್ಕೊಳ್ಳಿ ನೀವು ಬಾಡಿಗೆಗೆ, ಆಯಿತಾ?
ಸರಿ ಸರಿ. ಹ್ಞೂ. ಹ್ಞೂ.
ಇದನ್ನು ಕೊಡಬೇಡಿ, ಹತ್ರ ಬಾ.
ಸರಿ.
ಇದನ್ನು ಕೊಟ್ಟರೆ ಇಲ್ಲಿ ಬರೋ ಸೇಟು ಯಾರೋ ಬರ್ತಾರೆ ಅನ್ಕೊಳ್ಳಿ, ಸೇಟುಗಳೆಲ್ಲ ಬರೋದು ಬಾಡಿಗೆಗೆ ಬರ್ತಾರೆ, ಆಮೇಲೆ ಆ ಬಿಲ್ಡಿಂಗೇ ತಗೊಂಡ್ಬಿಡ್ತಾರೆ.
ಹ್ಞೂ. ಹ್ಞೂ. ಆಯ್ತು ಆಯ್ತು ಆಯ್ತು. ಹ್ಞೂ.
ಅದರಿಂದ ನೀವು ಇದನ್ನು ಯಾರಿಗೂ ಕೊಡಬೇಡಿ.
ಆಯ್ತು ಆಯ್ತು ಆಯ್ತು.
ನೈಋತ್ಯ ಮೂಲೆನ ಇಲ್ಲ ಮನೆಗೆ ಸೇರಿಸ್ಕೊಳ್ಳಿ, ಇಲ್ಲ ಅಂಗಡಿ ಹಂಗೆ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಂಬಿಡಿ.
ಹ್ಞೂ. ಹಾಗೆ ನಾವೇ ಮಾಡ್ಕೊಂಡಿದ್ದೀವಿ.
ಹಿಂದೆಗಡೆ ಸ್ವಲ್ಪ ಜಾಗ ಇದೆ, ಆದರೆ ಒಂದು ಕಾಂಪೌಂಡ್ ಹಾಕೊಂಡ್ಬಿಟ್ರೆ ಬೆಟ್ರು. ಓಕೆ, ಅದು ನೋಡಿ ಮನೆಗೆ ಕಾಂಪೌಂಡ್ ಇದೆ, ಮನೆಗೇನು ತೊಂದರೆ ಇಲ್ಲ.
ನೋಡೋಣ ನೋಡೋಣ ಮುಂದಕ್ಕೆ. ಹ್ಞೂ. ಮುಂದೆ ಕಂಪೌಂಡ್.
ಇದಕ್ಕೆ ನಾವು ಟ್ರೈ ಮಾಡೋಣ ಬನ್ನಿ ಸ್ನೇಹಿತರೆ, ಮನೆ ನೋಡೋಣ.
ಹ್ಞೂ.
ಶಿವಕುಮಾರ್ ಅವರು ಕಟ್ಟಿ ಪಾಪ ಬೆಂಗಳೂರಿಂದ ತುಂಬ ಕಷ್ಟಪಟ್ಟು ವಾಪಸ್ ಬರ್ತಾ ಇದ್ದಾರೆ ನೆಮ್ಮದಿಗೋಸ್ಕರ.
ನೆಮ್ಮದಿಗೋಸ್ಕರ ಸರ್, ಅಷ್ಟೇ, ಇನ್ನೇನಿಲ್ಲ.
ಹಾಂ, ನೆಮ್ಮದಿಗೋಸ್ಕರ ಬರ್ತಾ ಇದ್ದಾರೆ. ಇದೇ ನೋಡಿ, ಇದೇನಂತಂದ್ರೆ ನೋಡಿ, ಟೋಟ್ಲಿ ನಮ್ಮ ಮನೆಗೆ ಪ್ರಾಪರ್ಟಿಗೆ ವಾಯುವ್ಯ ಸ್ವಲ್ಪ ಕಟ್ಟಾಯ್ತು ನೋಡಿ, ಇದು ಕಟ್ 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 ಆಯ್ತು ನೋಡಿ.
ಹ್ಞೂ. ಹ್ಞೂ.
ಅದಕ್ಕೆ ನಾನೇನು ಮಾಡ್ತೀನಿ, ಇಲ್ಲೊಂದು ಪಿಲ್ಲರ್ ಕೊಡ್ತೀನಿ ನಿಮಗೆ. ಆ ಗೋಡೆ ಇದೆಯಲ್ಲ ಮೇಲೆ ಒಂದು ಕಬ್ಬಿಣದ ಪಿಲ್ಲರ್ ಟಚ್ ಮಾಡಿಬಿಡಿ ಇದಕ್ಕೆ.
ಹ್ಞೂ. ಇದಕ್ಕೆ ಟಚ್ ಮಾಡಬೇಕು.
ಹಾಂ, ಟಚ್ ಮಾಡಿಬಿಡಿ. ಈಗ ನೋಡಿ ಅದು ಕಟ್ಟಾಯಿತು, ಇದೆಲ್ಲ ಏನಿಲ್ಲ, ಗಾಳಿಯಲ್ಲಿದೆ ಅಷ್ಟೇ, ಕನೆಕ್ಟಿವಿಟಿ ಇಲ್ಲ, ವಾಯುವ್ಯ ಕಟ್ಟಾಯಿತು.
ಹ್ಞೂ. ಓಕೆ. ಹ್ಞೂ.
ಅದರಿಂದ ಇಲ್ಲಿಂದ ಒಂದು ಪಿಲ್ಲರ್ ಕೊಡಿ ಅದಕ್ಕೆ, ಆ ಕಬ್ಬಿಣದಕ್ಕೆ ಇದಕ್ಕೆ ಟಚ್ ಮಾಡಿಬಿಡಿ.
ಹ್ಞೂ, ಅಲ್ಲಿಗ. ಹ್ಞೂ, ಸರಿ ಸರಿ.
ಕೊಟ್ಟರೆ ಅದು ಈ ಮೂಲೆ ದೋಷ ಹೋಗುತ್ತೆ, ಆಯಿತಾ?
ಮೂಲೆ ದೋಸೆ ಹೋಗುತ್ತೆ. ಓಕೆ. ಹ್ಞೂ.
ಸೊ ನೀವು ಬೇಕು ಅಂದರೆ ನಾನು ಹೇಳ್ದಲ್ಲ ಆವಾಗಲೇ, ಇಲ್ಲಿ ಒಂದು ಬಾತ್ರೂಮ್ ಬೇಕು ಅಂದರೆ ನೀವು ಎಕ್ಸ್ಟೆನ್ಷನ್ ಮಾಡ್ಕೋಬೋದು ಬೇಕು ಅಂದರೆ.
ಹ್ಞೂ. ಬೇಕು.
ಇಲ್ಲಾಂದರೆ ನಿಮ್ಮ ಮನೆ ಬರೋದು ಇಲ್ಲಿಂದ ಈಚೆಗೆ, ಇಲ್ಲಿಂದ ಈಚೆಗೆ ನಿಮ್ಮ ಮನೆ.
ಹೌದು, ಇಲ್ಲಿಂದ ಇಷ್ಟೇ. ಹ್ಞೂ.
ಇದೆಲ್ಲ ಇದು ಸಪ್ರೇಟ್ ಆಯ್ತು ಲೆಕ್ಕ, ಓಕೆನಾ?
ಹ್ಞೂ. ಓಕೆ.
ಇದು ಅಂಗಡಿಗಳಿಗೆ ಬಾತ್ರೂಮ್ ಆಗುತ್ತೆ.
ಹ್ಞೂ.
ಇದು ನಾವು ತೆಗೀರಿ, ಡೋರ್ ತೆಗೀರಿ. ದೊಡ್ಡ ಬೆಳವಂಗಲ ನಮ್ಮ ಇದು ಡಾಬಾ, ಇದು ಏನು ದೊಡ್ಡಬಳ್ಳಾಪುರ ಪಕ್ಕದಲ್ಲೇ ತಾಲೂಕು ದೊಡ್ಡಬೆಳವಂಗಲ ಹೋಬಳಿ.
ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬಳ್ಳಾಪುರ ಹೋಬಳಿ.
ಸೊ ಇಲ್ಲೇ ಹೊಸ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ ಅದೇ, ಅದು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಮನೆ. ನಮ್ಮ ಶಿವಕುಮಾರ್ ಅವ್ರಿಗೆ ವಾಸ್ತು ನೋಡ್ತಾ ಇದೀವಿ. ಬನ್ನಿ ಒಳಗಡೆ ಹೋಗೋಣ. ಎಲ್ಲ ಮಾಡಿದ್ದಾರೆ, ನಮ್ಮ ವಿಡಿಯೋಗಳೆಲ್ಲ ನೋಡಿದ್ದಾರೆ ಅವ್ರು, ತುಂಬ ವಿಡಿಯೋಗಳು ನೋಡಿ ಆದರೆ ನಾವೇ ಮಾಡ್ಕೊಂಬಿಡೋಣ ಅಂತ ಒಂದು ಆಸೆಯಿಂದ ಏನೋ ರೆಡಿ ಮಾಡಿದ್ರು. ಆದರೂ ಅವ್ರಿಗೆ ಮನಸ್ಸಿಲ್ಲ, ಒಂದ್ಸಲ ಕರ್ಸಿ ತೋರಿಸ್ಬೇಕು, ವಾಸವ್ರಿಗೆ ಕರ್ಸಿ ತೋರಿಸ್ಬೇಕು ಅಂತ ಅವ್ರಿಗೆ ಆಸೆಯಾಗಿ ನಮ್ಮನ್ನು ಕರೆದಿದ್ದಾರೆ. ಬನ್ನಿ ಒಂದು ಒಳಗಡೆ ಹೋಗೋಣ ಫಸ್ಟು. ನೋಡಿ ಇದೇನಂದರೆ ನೋಡಿ, ಈ ಪ್ರಾಪರ್ಟಿಗೆ ಇದು ಸೆಂಟ್ರ್ ಬಾಗ್ಲಾಯ್ತು, ಸೆಂಟ್ರಲ್ಲ ಈ ಲಾಸ್ಟ್ಗೆ ಆಗೋಯ್ತು.
ನೋಡಿ, ಲಾಸ್ಟ್ಗೆ ಆಯಿತು, ನಾರ್ತ್ ವೆಸ್ಟ್ ಆಯಿತು, ನಾರ್ತ್ ವೆಸ್ಟ್ ಬಾಗಿಲಾಗೈತೆ ಇದು.
ವೇಸ್ಟ್.
ಸೊ ಇದು ಮೈನಸ್ಸು, ಫೈನಾನ್ಷಿಯಲಿ ವೀಕ್ ಆಗ್ತೀವಿ, ಫೈನಾನ್ಷಿಯಲಿ ಲಾಸ್ ಆಗ್ತೀವಿ. ನಾರ್ತ್ ಅಂದರೆ ಕುಬೇರ, ದುಡ್ಡು ಬರೋದು. ಸೊ ಅದು ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಬನ್ನಿ ಒಳಗಡೆ ಬನ್ನಿ, ಒಳಗಡೆ ಬನ್ನಿ. ನೋಡಿ ಶಿವಕುಮಾರ್ ಅವರೇ, ಇದೆ ನಾನು ಆವಾಗಲೇ ನಿಮ್ಗೆ ಒಂದ್ಸಲ ಹೇಳಿದ್ದೀನಿ, ಇನ್ನೊಂದ್ಸಲಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಈ ಬಾಗಿಲು ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು, ಇಲ್ಲಿ ಈ ಕಿಟಕಿ ಅಲ್ಲಿ ಹೋಗ್ಬೇಕು, ಓಕೆನಾ?
ಹ್ಞೂ, ಹೇಳಿ ಸರ್. ಹ್ಞೂ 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 ಹ್ಞೂ
ಆಯಿತಾ? ಅದು ಬಿಟ್ಟು ಇನ್ನೊಂದು ನಿಮ್ಗೆ ಯಾಕಂದರೆ ನಾರ್ತ್ ಈಸ್ಟ್ ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ.
ಹೌದು, ನಾರ್ತ್ ಈಸ್ಟ್ ಕ್ಲೋಸ್ ಆಗಿದೆ.
ಅದರಿಂದ ಇವ್ರಿಗೆ ಹತ್ರ ಬರಬೇಕು.
ಹ್ಞೂ
ಇಲ್ಲೊಂದು ಡೋರ್ ಕೊಟ್ಕೋ, ಸ್ವಲ್ಪ ಆರೋಗ್ಯ ಸಮಸ್ಯೆ, ನಿಮ್ಮ ಗಂಡು ಮಕ್ಳು ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ, ಎಲ್ಲ ಚೆನ್ನಾಗಿರ್ತದೆ.
ಹ್ಞೂ ಇಲ್ಲೊಂದು ಡೋರ್ ಓಪನ್. ಹ್ಞೂ ಹ್ಞೂ ಹ್ಞೂ
ಓಕೆ, ಇಲ್ಲೊಂದು ಮಾಡ್ಕೊಂಬಿಡು, ಯಾಕಂದರೆ ಜಾಗ ಇರೋದ್ರಿಂದ,
ಹೌದೌದು, ಇದೇ ಜಾಗ ಇದೆ.
ಇಲ್ಲೊಂದು ಡೋರ್ ಮಾಡು, ಆಯಿತಾ?
ಹ್ಞೂ ಸರಿ.
ಇಲ್ಲಿ ನೋಡಿ ಅಡುಗೆ ಮನೆ ತೋರಿಸು. ಅಡುಗೆ ಮನೆ ಎದುರುಗಡೆ ನೋಡಿ ಸ್ಟ್ರೈಟ್ ವಿಂಡೋ ಬರುತ್ತೆ. ಆ ವಿಂಡೋಯಿಂದ ಹಂಗೆ ಸ್ಟ್ರೈಟ್ ಹಿಂಗೆ ತಗೊಂಡು ಇಲ್ಲೊಂದು ಡೋರ್ ಇಟ್ಬಿಡು.
ಹ್ಞೂ
ಆಪೋಸಿಟ್, ಕರೆಕ್ಟಾಗಿ ಆಪೋಸಿಟ್ ಸ್ಟ್ರೈಟ್ ಇರಬೇಕು.
ಆಪೋಸಿಟ್
ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಮಾಡಬೇಡಿ, ಸ್ಟ್ರೈಟಾಗಿ ತಗೊಂಬಿಡಿ.
ಓಕೆ,
ಸೊ ನಾರ್ತ್ ಬಾಗಿಲು ಫಸ್ಟ್ ಕ್ಲಾಸ್ ಆಯ್ತು, ನಾರ್ತು ಈಸ್ಟ್ ಫಸ್ಟ್ ಕ್ಲಾಸ್ ಆಯಿತು, ಆಯಿತಾ?
ಸರಿ. ಎಷ್ಟು ಫಸ್ಟ್ ಕ್ಲಾಸ್ ಕಿಟಕಿ.
ಇದು ಕಿಟಕಿ.
ಓಕೆ,
ಸೊ ಈ ಕಿಟಕಿಯಲ್ಲಿ ಹೋಗ್ಬಿಡ್ಲಿ, ಆ ಡೋರ್ ಇಲ್ಲಿ ಬರಲಿ ಅಷ್ಟೇ, ಆಯಿತಾ?
ಸರಿ ಸರಿ, ಓಕೆ.
ಫಸ್ಟ್ ಕ್ಲಾಸ್ ಇದೆ, ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ. ನೋಡಿ, ನೈಋತ್ಯದಲ್ಲಿ ರೂಮ್ ಇದೆ, ನೈಋತ್ಯದಲ್ಲಿ ರೂಮ್ ಇದೆ. ಈ ಹಾಲಿಗೆ ನೈಋತ್ಯದಲ್ಲಿ ದೇವ್ರ ಮನೆ ಇದೆ, ಇದೇನು ತೊಂದರೆ ಇಲ್ಲ. ನೋಡಿ ಚೆನ್ನಾಗಿದೆ ಇದೆಲ್ಲ, ಇದು ಕರೆಕ್ಟ್ ಇದೆ.
ಹ್ಞೂ
ಇದೊಂದು ಪ್ರಾಬ್ಲಮ್ ಅಂದ್ರೆ ಈ ಸರ್ಜೆ ನಾರ್ತ್ಗೆ ಹಾಕಿದಿರೋ ಮೇಲೆ ಅಲ್ಲಿ ಹಾಕಿದ್ರೆ ಚೆನ್ನಾಗಿರೋದು.
ಹ್ಞೂ
ಯಾವಾಗಲೂ ಅಲ್ಲಿರ್ಬೇಕು ಸರ್ಜೆ, ಅಲ್ಲಿರ್ಬೇಕು.
ಹ್ಞೂ
ಸೊ ಈ ಉತ್ತರದ ಗೋಡೆಗೆ ಹಾಕಿದ್ದಾರೆ, ಅದೊಂದು ಸ್ವಲ್ಪ ಮಿಸ್ಟೇಕ್ ಬಿಟ್ಟರೆ ಇನ್ನೇನಿಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ.
ಹ್ಞೂ ಇದ್ರ ಮೇಲೆ ಏನು ಇಟ್ಕೊಳ್ಳೋದು ಬೇಡ ಭಾರ ಅಂತ ನೀವು.
ಭಾರ ಇಡೋದು ಬೇಡ ಇಲ್ಲಿ, ಭಾರ ಎಲ್ಲ ಆ ಕಡೆ ಹಾಕೊಳ್ಳಿ.
ಓಕೆ ಓಕೆ. ಹ್ಞೂ
ಓಕೆ, ನೀವು ಇಲ್ಲಿ ಮನೆಯಲ್ಲಿ ಒಂದು ವರ್ಷ ಇಲ್ಲ 2 ವರ್ಷ ಇರೋದು, ಆಮೇಲೆ ಮೇಲೆ ಕಟ್ತೀರಾ, ಪಕ್ಕ ಕಟ್ತೀರಾ.
ಹ್ಞೂ ಮೇಲೆ ಕಟ್ತೇನೆ. ಹೌದು, ಕಟ್ಟಬೇಕು.
ನೀವು ಇದೆಲ್ಲ ಏನು ಇದು ಮಾಡಕ್ಕೆ ಹೋಗ್ಬೇಡಿ, ಇಲ್ಲ ಅದಕ್ಕೆ ಸೇರಿಸ್ಕೊಳ್ಳೋದು, ಆ ಕಡೆ ಒಂದು ಬಾತ್ರೂಮ್ ಹಾಕೊಳ್ಳೋದು ಏನು ಬೇಡ.
ಸರಿ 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 ಸರಿ
ಒಂದು ವರ್ಷ ಈ ಮನೆಯಲ್ಲಿ ಉಸಿರು ಕಟ್ಕೊಂಡಿರಿ, ನಿಮಗೆ ಮೇಲೆ ಫಸ್ಟ್ ಕ್ಲಾಸಾಗಿ ನಾನೇ ಕಟ್ಕೊಡ್ತೀನಿ, ಫಸ್ಟ್ ಕ್ಲಾಸ್ ಮನೆ ಆಗುತ್ತೆ.
ಸರಿ ಸರ್, ಆಯಿತು, ಮಾಡಿಕೊಡಿ ಮಾಡಿಕೊಡಿ.
ಹಾಂ, ಅಲ್ಲ, ನಾನು ಪ್ಲಾನಿಂಗ್ ಕೊಡ್ತೀನಿ.
ನಿಮ್ಮನ್ನೇ ಕರೆಸ್ತೀನಿ ಬನ್ನಿ ನೆಕ್ಸ್ಟ್. ಪ್ಲಾನ್ ಕೊಡಿ.
ಈಗ ನನಗೆ ದಿಕ್ಕು ಗೊತ್ತಾಗ್ಬಿಡ್ತು, ಸೈಟು ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ. ಹ್ಞೂ
ಮೇಲೆ ನಿನಗೆ ಆ ಅಂಗಡಿಗಳು ಸೇರಿಸಿ ಒಳ್ಳೆ ಮನೆ ಆಗುತ್ತೆ, ಫಸ್ಟ್ ಕ್ಲಾಸಾಗಿ ಮಾಡ್ಬೋದು.
ಹ್ಞೂ ಹ್ಞೂ
ಓಕೆ, ನಾನು ಹೇಳಿದ್ದೇನಾದರೂ ನಿಮಗೆ ಏನನ್ನಿಸ್ತು, ಏನಿದೆ ಕರೆಕ್ಟಾಗಿದೆಯಾ ನಿಮಗೂ?
ಸರಿ ಸರ್. ಇಲ್ಲ ಇಲ್ಲ, ಆರಾಮಾಗಿದೆ, ಕರೆಕ್ಟಾಗಿದೆ, ನಮಗೂ ಸಮಾಧಾನ ಆಗಿದೆ, ಅದ್ರ ಬಗ್ಗೆ ಏನಿಲ್ಲ.
ಅರ್ಥನೇ? ಹಾಂ, 2 ಡೋರು.
ಹ್ಞೂ, ಎರಡು ಡೋರ್ ಇಡಬೇಕು ಅಂತ ನಿಮ್ಮನ್ನು ಕರೆಸಿರೋದು ಅದಕ್ಕೇನೆ.
ಹಾಂ, ಇಲ್ಲ ಏನು ಗೊತ್ತಾ, ಯಾರು 30-40ಗೆ 2 ಡೋರ್ ಕೊಡಲ್ಲ.
ಹ್ಞೂ
ನಮ್ಮ ವಾಸ್ತವಲ್ಲೇ 30-40ಯಲ್ಲಿ ಅಷ್ಟು ಬರಲ್ಲ ಅಂತ ಹೇಳ್ಬಿಟ್ಟು ನಿಮ್ಮದು 30 ಎಷ್ಟಿರೋದು?
ಹ್ಞೂ 34 40.
34 40 40 34 ಇದೆ.
ಹ್ಞೂ ಹ್ಞೂ 40.
ಸೊ ದೊಡ್ಡದಾಗಿದೆ, ಮೇಲೆ ತುಂಬ ಚೆನ್ನಾಗಿ ಕಟ್ಬೋದು.
ಹ್ಞೂ
ಏನೋ ಮೇಲೆ ಡಬಲ್ ಡೋರ್ ಮಾಡಿ ಬಾಲ್ಕನಿ ಬಿಟ್ಟು ಆಮೇಲೆ ಹಿಂದೆ ಎಲ್ಲ ಸೇರಿಸ್ಕೊಂಡು ಫಸ್ಟ್ ಕ್ಲಾಸ ಮಾಡ್ಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ಇನ್ನೊಂದು ನೆಕ್ಸ್ಟ್ ನೀವು ಬಿಸ್ನೆಸ್ ಗಿಸ್ನೆಸ್ ಅಂದರೆ ಇದು ವ್ಯವಸಾಯ ಮಾಡ್ತೀರಲ್ವಾ, ವ್ಯವಸಾಯದಲ್ಲಿ ನೀವು ಇಲ್ಲಿ ಹೆಸರು ತಗೋಬೇಕು ಈ ಏರಿಯಾದಲ್ಲಿ, ಆ ಥರ ಮಾಡ್ತೀನಿ.
ಸರಿ, ಹೌದು, ಸರಿ.
ನಮ್ಮ ಮನೆ ಚೆನ್ನಾಗಿದ್ದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಅರ್ಥ ಆಯ್ತಾ?
ಜೀವನ ಚೆನ್ನಾಗಿರ್ತದೆ, ಅದಕ್ಕೋಸ್ಕರನೇ.
ನಮ್ಮ ಜೀವನ ನಮ್ಮ ಮನೆ, ನೀನು ಯಾವ ಥರ ಮನೇಲಿದ್ದರೆ ನಿನ್ನ ಜೀವನ ಹಂಗಿರುತ್ತೆ, ಅರ್ಥ ಆಯ್ತಲ್ಲ?
ಹೌದೌದು.
ನೀನು ಪ್ಯಾಲೇಸಲ್ಲಿದ್ದರೆ ನೀನು ರಾಜ ಥರನೇ ಫೀಲ್ ಆಗ್ತಾ ಇರ್ತೀಯ ನೀನು.
ಹೌದು, ಹಂಗೇನೆ.
ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮಹಾರಾಜ, ನಾನು ಒಂದು ಬಿಲ್ಡಪ್ ಕೊಡ್ತಾ ಇರ್ತೀವಿ.
ಹ್ಞೂ.
ಬೆಂಗಳೂರಲ್ಲೆಲ್ಲ ಬಿಲ್ಡಪ್ ಇವಾಗೆಲ್ಲ ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡ್ಬಿಟ್ಟು, ಆಯಿತಾ?
ಹೌದು. ಹ್ಞೂ.
ನಿನಗೆ ಮನೆ ಇನ್ನೂ ಸ್ವಲ್ಪ ಹೈಟ್ ಮಾಡಿ ಮೇಲ್ಗಡೆ ಮಿನಿಮಮ್ 12 ಅಡಿ ಇರಬೇಕು ಹೈಟ್ ಮನೆ.
ಹೈಟ್ 12 ಅಡಿ.
12 ಅಡಿ ಇರಬೇಕು. ನಾನು ಮಾಡ್ಕೊಡ್ತೀನಿ ನಿಮಗೆ. ಈಗ ಯಾರು 12 ಮಾಡಲ್ಲ, ಬಟ್ 12 12 ಕಾಲು ಇದ್ರೇ ನಿಮಗೆ ಅದು ಏನು ಗೊತ್ತಾ, ಮನುಷ್ಯ 6 ಅಡಿ ಅಮ್ಮ ಲೆಕ್ಕ.
ಹ್ಞೂ. 6 ಅಡಿ.
6 ಅಡಿ ಮೇಲೆ 6 ಅಡಿ ಖಾಲಿ ಇರಬೇಕು, 1 to double.
ಹ್ಞೂ. ಗಾಳಿ ಬೆಳಕೆಲ್ಲ ಚಿನ್ನ ನೀಟಾಗಿ ಬರುತ್ತೆ.
ಅದೇ ಅಲ್ಲಲ್ಲ, ಒಂದು ವೈಬ್ರೇಷನು ನಿಮಗೆ, ಅದು ಪಾಸಿಟಿವ್ ಎನರ್ಜಿ.
Vibration, okay okay. Energy, okay.
ಅದರಿಂದ 12 ಅಡಿ ಮಿನಿಮಮ್ ಇರಬೇಕು.
ಹ್ಞೂ
ನಾನು 6 ಅಡಿ ಅಂದರೆ ನನ್ನ ಮೇಲೆ 6 ಅಡಿ ಖಾಲಿ ಇರಬೇಕು.
ಹ್ಞೂ.
ಆ ಮನೆಯೇ ವಾಸ್ತು ಮನೆ.